ನೋಡಿ, ಆನಂದ ಬೇರೆ, ಆತ್ಮಾನಂದ ಬೇರೆ. ನಾವು ಮಾಡೋ ಒಳ್ಳೆ ಕೆಲಸವನ್ನ ಯಾರಾದ್ರೂ ಪ್ರಶಂಸೆ ವ್ಯಕ್ತಪಡಿಸಿದ್ರೆ ಅದು ದ್ವಿಗುಣ ಆಗ್ತದೆ. ನೀನು ಒಳ್ಳೇದು ಮಾಡದೆ ಕಣಪ್ಪ ಅಂತ. ಯಾರೋ ಒಂದು ಹಳ್ಳಿನಲ್ಲಿ ಒಬ್ಬ ದೊಡ್ಡ ಜಿಪಣ ಇದ್ದ. ಎಂಥ ಜಿಪಣ ಅಂದ್ರೆ ಕಡು ಕಷ್ಟ ಅಂತ ಕೈ ಚಾಚಿದ್ರು ಒಂದ್ ರೂಪಾಯಿ ಕೊಟ್ಟೋನಲ್ಲ, ಯಾರಿಗೂ ಅಂತೂ ತನ್ನ ಆಗ್ತೋನಲ್ಲ, ಯಾವುದೇ ದೇವರ ಸೇವೆ ದಾನ ಧರ್ಮ ಅದ್ರ ಹೆಸರೇ ಎತ್ತಂಗಿಲ್ಲ ಅವನ ಹತ್ರ. ಅಂತ ಕಡು ಲೋಭಿ ಅವನು. ಇಂಥ ಲೋಭಿ. ಊರಲ್ಲಿ ದೇವಸ್ಥಾನ ಕಟ್ತಾವ್ರೆ, ಎಲ್ಲ ತೀರ್ಮಾನ ಮಾಡಿದ್ರು, ನಮ್ಮ ಗ್ರಾಮ ಚಿಕ್ಕದು, ಬಡವರಾಗ್ಲಿ ಶ್ರೀಮಂತರಾಗ್ಲಿ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡ್ಬಿಡುವ, ಅದು ಮೀರ್ದವ್ರು ಶ್ರೀಮಂತರು ಯಾರು ಬೇಕಾದ್ರೂ ಕೊಡ್ಲಿ, ಆಯ್ತು, ಪ್ರತಿಯೊಬ್ರು ಹಣನೂ ಸೇರ್ಬೇಕು ನಮ್ಮೂರು ದೇವಸ್ಥಾನಕ್ಕೆ ಅಂತ ತೀರ್ಮಾನ ಮಾಡಿದ್ರು. ಆಯ್ತು, ಕೊಡ್ತಾರೆ ಬಿಡಪ್ಪ, ಹಬ್ಬ ಅಂದ್ರೆ ಎಲ್ಲರೂ ಕೊಡ್ತಾರೆ, ಎಂತ ಬಡವರು ಕೊಡ್ತಾರೆ, ಜಾತಿ ಮತ ಮೀರಿ ಎಲ್ಲ ಕೊಡಕ್ ಸಿದ್ಧವಾಗವ್ರೆ, ಅವನೊಬ್ಬ ಕೊಡಲ್ಲ ಕಣೆ ಅಂದ್ರು. ಅದಕ್ಕೆ ಎಲ್ಲರೂ ಅಂದ್ರು, ಅವನು ಹತ್ತು ಸಾವಿರ ಕೊಡ್ತಾರೆ ಪರವಾಗಿಲ್ಲ, ಎಷ್ಟು ಕೊಡ್ತಾನೆ ತೀಸ್ಕೊಬಂಬಿಡಿ ಅಂದ್ರು. ಐದು ಜನ ಮನೆ ತಕ ಹೋದ್ರು. ನಮಸ್ಕಾರ ಯಜಮಾನ್ರೆ ಅಂದ್ರು. ಓ ಬಾಬ್ ಬನ್ರಪ್ಪ, ಏನ್ ಸಮಾಚಾರ ಅಂದ್ರು. ಅದೇ ದೇವಸ್ಥಾನ ಎಲ್ಲ ಪಾಳ್ ಬಿದ್ದುಬಿಟ್ಟದೆ, ಅದು ಕಟ್ಟುವ ಅಂತ ಮಾಡೇವಿ ಅಂದ್ರು. ಹೌದಾ, ಹಾ ಹಾ, ಸುಮಾರಾಗಿತ್ತಲ್ಲ ಅದೇ ಕೇಳ್ತಾ ಇದ್ದೀರಿ ಅಂದ. ಎಲ್ಲಿ ಸುಮಾರಾಗಿದ್ದದಪ್ಪ, ಮುರಿದೋಯ್ತಾ ಬಿದ್ದದೆ ಅಂದ್ರು. ಹೌದಾ, ಕಟ್ಟಿ ಕಟ್ಟಿ, ಒಳ್ಳೇದು ಕಟ್ಟಿ, ಯಾಕೆ ಅಂದ್ರೆ ದೇವ್ರಿದ್ರೆ ನಾವು ಕಟ್ರಪ್ಪ ಎಲ್ಲ ಸರ್ಕ ಕಟ್ಟಿ ಅಂದ್ರು. ಅಲ್ಲ ನಾವು ಕಟ್ತೀವಿ ಸ್ವಾಮಿ, ಎಲ್ಲರೂ ಹತ್ತು ಸಾವಿರ ರೂಪಾಯಿ ಕೊಡ್ತಾವ್ರೆ, ನೀವು ನಮ್ಮೂರೆಲ್ಲ ಹತ್ತು ಸಾವಿರ ಕೊಡ್ತಾವ್ರ, ಒಳ್ಳೆ ದುಡ್ಡು ಮಾಡ್ಕೋರು ಬಿಡಿ ಎಲ್ರೂ, ಇಸ್ಕೊಳ್ಳಿ ಇಸ್ಕೊಳ್ಳಿ, ಹತ್ತಿಲ್ದ್ರ ಹದಿನೈದು ಇಸ್ಕೊಳ್ಳಿ ಅಂದ. ನೀವೊಂದು ಹತ್ತು ಸಾವಿರ ಕೊಡಿ ಅಂದ. ನಿಂತಿದ್ದು ಒಂದು ಚೇರ್ ಮೇಲೆ ದಬಾರ್ ಬಿದ್ದೋಗ್ಬಿಟ್ಟ. ಏನ್ ಮಾತಾಡ್ತಿದ್ದೀರಿ ನೀವು? ಹತ್ತು ಸಾವಿರ ಕೊಡು ಅಂತ ಸುಲಭ ಕೇಳ್ತಿರಲ್ಲ, ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೇಕಾರೆ ಬಿಡದಿಲ್ಲಿ ಎಷ್ಟು ಅಂಗಡಿ ಸುತ್ತಬೇಕು ಗೊತ್ತೇನ್ರಿ ನಾನು? ಓ ಕೆಲಸ ನೋಡ್ರಿ ಅಂದ. ಆಯ್ತು ಬ್ಯಾಡಿ ಸ್ವಾಮಿ, ಒಂದು ಐದು ಸಾವಿರ ರೂಪಾಯಿ ಕೊಡಿ ಅಂದ. ಐದು ಸಾವಿರವಾ? ಹೋಗಯ್ಯೋ, ಐದು ಸಾವಿರ ಇದ್ರೆ ನಮ್ಮ ಮನೆ ಮೂರು ತಿಂಗಳು ನಡೀತದೆ ಮುಂದಕ್ಕೆ ಅಂದ ಅವನು. ಆಯ್ತು ಒಂದು ಸಾವಿರ ಕೊಡಿ ಸ್ವಾಮಿ ಅಂದ. ಒಂದು ಸಾವಿರ ಅಲ್ಲ, ಒಂದು ರೂಪಾಯಿ ಕೊಡೋದಿಲ್ಲ, ನಿಮ್ ದೇವ್ರು ಬಂದು ನನ್ನ ಕನ್ಸಲ್ಲಿ ಕೇಳಿ ಕೊಡ್ತೀನಿ ಹೋಗಿ ಅಂದ ಅವನು. ಸ್ವಾಮಿ ಹಂಗಲ್ಲ, ಈಗ ದೇವಸ್ಥಾನ ಕಟ್ಟಬೇಕು, ಕಟ್ಟಿ ದೇವಸ್ಥಾನ ಕಟ್ರಿ, ಉದ್ಘಾಟನೆ ದಿವಸ ಹೇಳ್ರಿ, ನಾವು ಅಡುಗೆ ಮಾಡೋದಿಲ್ಲ, ಬೆಳಗಿನ ಸಣ್ಣ ಗಂಟೆ ಅಲ್ಲೇ ಇರ್ತೀವಿ, ಎಲ್ಲ ಕೊಡಿ ವ್ಯವಸ್ಥೆ ಮಾಡಿ ಅಂದ. ಹಾಳಾಗಿ ಹೋಗಪ್ಪ ತೆಗಿ ನಡಿಯತ್ತ ಹೋ ಮಾತಿಗೆ ಕೊಡದಾರ ಅಂದ್ರಡ್ರ ಅಂದ್ರು. ಇಡೀ ಗ್ರಾಮದಲ್ಲಿ ಒಂದು ಇನ್ನೂರು ಕುಟುಂಬ, ನೂರ ತೊಂಬತ್ತೊಂಬತ್ತು ಕುಟುಂಬ ಹತ್ತು ಸಾವಿರ ಕೊಡ್ತಾ ಇದ್ದು, ಇವನೊಬ್ಬ ಕೊಡಕ್ ರೆಡಿ ಇಲ್ಲ. ಈ ದೇವಸ್ಥಾನದ ಉದ್ಘಾಟನೆಗೆ ಮೂರು ತಿಂಗಳು ಮೊದಲೇ ಗುರುಗಳು ಬುಕ್ ಮಾಡ್ಬೇಕು. ಸ್ವಾಮೀಜಿಯವ್ರನ್ನ ಹೋದ್ರು, ಗುರುಗಳೇ ಬನ್ನಿ, ಗ್ರಾಮದ ಬಗ್ಗೆ ಗೊತ್ತಿತ್ತು ಗುರುಗಳಿಗೆ. ಅವರಂದ್ರು ಎಲ್ರೂ ಕೊಡ್ತಾವ್ರ ಹಣ, ಎಲ್ರೂ ಕೊಡ್ತಾವ್ರ ಸ್ವಾಮಿ, ಎಂತ ಕಡು ಬಡವರು, ಕೂಲಿ ಕೆಲಸ ಮಾಡೋರು ಪಾಪ, ಅವ್ರ ಅವ್ರಿವ್ರ ಮನೆ ಮುಸ್ರೆ ತಿಕ್ಕು ಹೆಣ್ಮಕ್ಳು ಹತ್ತು ಸಾವಿರ ಕೊಟ್ರು. ಅಲ್ಲಿಗೆ ಎರಡು ಎರಡು ಇನ್ನೂರು ಕುಟುಂಬ ನಿಮ್ಮೂರಲ್ಲಿ ತಾನೆ? ಹೌದು, ಇನ್ನೂರು ಕುಟುಂಬವೇ, ಅದರಲ್ಲಿ ಒಬ್ಬನ್ ಬಿಟ್ಬಿಡಿ, ನೂರ ತೊಂಬತ್ತೊಂಬತ್ತು ಅಷ್ಟೇ ಅಂದ. ಯಾರು? ಅದೇ ಅವನು. ಯೋ, ನಿಮ್ಮೂರಿಗೆ ದೊಡ್ಡ ಕೋಟ್ಯಾಧಿಪತಿ ಕಣೆ ಅವನು. ಅವನು ನಿಮ್ಮವನು ಅಷ್ಟೇ ಕೋಟ್ಯಾಧಿಪತಿ, ದುಡ್ಡು ಗೇಡು ಕೊಡೋದಿಲ್ಲ ಅವನು. ಅವನ್ ತಾವು ಇಸ್ಕೋಬೇಕಲ್ಲ, ನಾವು ಕೇಳ ಸಾಕಾಗದೆ ಸ್ವಾಮಿ, ನಾನು ಇಸ್ಕಂತೀನಿ ನಡ್ರಿ ಅಂದ್ರು. ಹೋಗಿ ನಿಮ್ ಗ್ರಾಚಾರ ಅಂದ ಒಬ್ಬ. ಬೆಳಗ್ಗೆ ಎದ್ದು ಕಾರ್ ತಗೊಂಡ್ ಸೀದಾ ಅವ್ರ ಮನೆ ತಕ ಹೋದ್ರು. ಬಾಪ ಇಲ್ಲಿ, ಓ ಗುರುಗಳು ಬಂದ್ರು, ಗುರುಗಳು ಬಂದ್ರು, ಬರೇ ಇಲ್ಲಿ. ಗುರುಗಳು ಬಂದ್ರು. ಒಳಗ್ ಬೇರೆ ಕರೆಯುವಂಗಿಲ್ಲ ಗುರುಗಳ, ಸ್ವಾಮಿ ಸೂತ್ಕ ಸ್ವಾಮಿ, ಅದಕ್ಕೆ ಇಲ್ಲೇ ಕೂತ್ಕೊಳ್ಳಿ ಅಂದ ಅವನು. ಅವ್ರು ಅಂದ್ಕೊಂಡ್ರು, ಕಳ್ಳನ ಮಗ ಒಳಕ್ ಹೋದ್ರು ಲೋಟ ಹಾಲು ಕೊಡ್ಬೇಕಾಯ್ತದೆ ಅಂತ, ಇಲ್ದರು ಸೂತ್ಕ ಕಟ್ಬಿಟ್ನಲ್ಲಪ್ಪ ನನಗೂ, ಕೂತ್ಕೊಳ್ಳಿ. ಆ ಅಂಗಡಿ ಕಳಿಸಿ ಬಾಳೆಹಣ್ಣು ತರಿಸುವೆ, ಬಾಕ್ಲು ಹಚ್ಬಿಟ್ಟವ್ರು ಸ್ವಾಮಿ, ನೀವು ಸ್ವಲ್ಪ ಬೇಗ ಬರ್ಬೇಕಾಗಿತ್ತು ಅಂದ. ಸರಿ ಕಣಪ್ಪ ಆಯ್ತು ಅಂದ್ರು. ನೀರ್ ಕುಡೀರಿ ಅಂದ ಅವನು. ಕುಡಿಸ್ತಾ ಇದೆಯಲ್ಲ ತಗಪ್ಪ ಅಂದ್ರು ಅವರು. ಹಾ ಕೂತ್ಕೊಳ್ಳಿ. ಏನ್ ಮಾಡು ಸ್ವಾಮಿ, ನಮ್ದು ಬಡವ್ರ ಮನೆ, ನೀವು ಊಟ ಬೇರೆ ಮಾಡಂಗಿಲ್ಲ, ಸೂತ್ಕ ಇಲ್ದೆ ಹೋಗಿದ್ರೆ ನಿಮ್ಗೆ ಎಂತ ಸನ್ಮಾನ ಮಾಡುವೆ ನಾನು, ಏನ್ ಬಂದದ್ದು ಅಂದ್ರು. ಅದೇ ಏನೋ ಊರಲ್ಲಿ ದೇವಸ್ಥಾನ ಕಟ್ತಾ ಇದಾರಂತೆಲ್ಲ, ನೋಡಿ ಸ್ವಾಮಿ, ಹಳೆ ದೇವಸ್ಥಾನವ ಹಳೇದ್ರಂಗೆ ಉಳಿಸ್ಬೇಕು ಸ್ವಾಮಿ, ಇವ್ರು ಹೊಸ್ದಾಗ್ ಕಟ್ಬಿಟ್ಟು ದೇವ್ರು ಹೊಂಟೋಗ್ಬಿಟ್ರೆ ಹೆಂಗ್ ಗತಿ ಅಂದ ಅವನು. ಆಯ್ತು ಬಿಡಪ್ಪ, ಏನೋ ನೀನೇ ದೊಡ್ಡ ಬುದ್ಧಿವಂತ, ಪರವಾಗಿಲ್ಲ, ಕಟ್ತಾ ಇದ್ದಾರಂತೆ, ನಿನ್ನೂ ಹಣ ಕೇಳಿದ್ರಂತೆ, ಕೇಳ್ತಾರೆ, ಅವ್ರಿಗೇನ್ ಮಾಡೋ ಕೆಲ್ಸ ಇಲ್ಲ, ಹತ್ತು ಸಾವಿರ ಕೇಳ್ತಾನ ಅವನು, ಯಾವನ ಬಂದ್ಬಿಟ್ಟು ಅವಿವೇಕಿ, ಹತ್ತು ಸಾವಿರ ಸಂಪಾದನೆ ಮಾಡ್ಬೇಕಾದ್ರೆ ಕಣ್ಣಲ್ಲಿ ರಕ್ತ ಬಿದ್ದೋಯ್ತದ ನನಗೆ ಅಂದ ಅವನು. ಆಯ್ತು ಬಿಡಪ್ಪ, ಈಗ ನೀನೇನ್ ತೀರ್ಮಾನ ಮಾಡಿದೆ? ನಾನು ಒಂದ್ ರೂಪಾಯಿ ಕೊಡೋದಿಲ್ಲ ಅಂದ. ಅಲ್ಲ ಕಣಯ್ಯ, ನೀನು ಹತ್ತು ಸಾವಿರ ರೂಪಾಯಿ ಕೊಟ್ರೆ ಎಷ್ಟು ಜನ ನೀನು ಹೊಗಳ್ತಾರೆ ಗೊತ್ತೇನಯ್ಯ? ಅಯ್ಯೋ ಹೊಗಳಕ ಮನೆ ಹಾಳಾಗೋಗ ಹೋಗಿ ಸ್ವಾಮಿ, ನನ್ನ ಹೊಗಳರ್ ಊರವರು ಎಲ್ರು ಬೈತಾರೆ ನನ್ನ ಈ ಊರವರು, ಎಂದ್ಲ ಕೈಲಿ ಕಾಗೆ ಓಡಿಸ್ತಾನೆ ಜಿಪುಣ್ ನನ್ನ ಮಗ, ಎಂತ ಸಾವು ಬಂದದ್ದು ಅಂತ ಬೈತಾರೆ ಈ ಊರವರು, ನಾನು ಕೊಡುದಿಲ್ಲ ಅಂದ. ಅದಕ್ಕೆ ಗುರುಗಳಂದ್ರು, ಒಂದ್ ಕೆಲಸ ಮಾಡಪ್ಪ, ನೀನು ದುಡ್ಡು ಕೊಡದೇ ಇದ್ರು ನಿನ್ನ ಹೆಸರಲ್ಲಿ ಬೋರ್ಡಲ್ಲಿ ಬರೋಂಗ್ ಮಾಡ್ತೀನಿ ನಾನು. ಹಂಗಾರ ಮಾಡಿ ಸ್ವಾಮಿ, ಹಂಗಾರ ಮಾಡಿ, ದುಡ್ಡು ಕೊಡಲ್ಲ, ಬೇಕಾದ್ರೆ ಬೋರ್ಡಲ್ಲಿ ಹೆಸರು ಹಾಕ್ಸಿ, ಯಾಕೆಂದ್ರೆ ನಮ್ಮಪ್ಪ ಭಾಳ ಬದುಕ್ತವನು, ನಮ್ದೇ ಮ್ಯಾಲಿರ್ಲಿ ಹೆಸರು ಅಂದ. ನೀನೊಂದು ಕೆಲಸ ಮಾಡ್ಬೇಕು. ಏನು? ನನಗೊಂದು ಚೆಕ್ ಬರ್ಕೊಡ್ಬೇಕು ನೀನು. ಏನ್ ಚೆಕ್ಕು? ಅಲ್ಲ, ಒಂದು ಚೆಕ್ ಬರ್ಕೊಡೆಯ, ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂತ ಬರ್ಕೊಡು. ನೋಡು, ನಾನು ಗುರುಗಳು, ಕಾವಿ ಬಟ್ಟೆ ತೊಟ್ಟವನು, ಮೋಸ ಮಾಡಲ್ಲ ನಿನಗೆ. ನೀನು ಬರ್ಕೊಡು ಅಷ್ಟೇ, ಅಕೌಂಟಲ್ಲಿ ದುಡ್ಡಿಲ್ದರೂ ಪರವಾಗಿಲ್ಲ, ಸುಮ್ಮ ಬರ್ಕೊಡು. ಇವತ್ತು ಬೆಳಗ್ಗೆ ಬರ್ಕೊಡು, ಸಂಜೆ ಆರು ಗಂಟೆಗೆ ಇಸ್ಕೊಂಬಿಡು, ನಿನ್ನ ಹೆಸರು ಬೋರ್ಡಲ್ಲಿ ಬರೋ ಮಾಡ್ತೀನಿ ಅಂತ. ಬಿಟ್ಟು ಬರೋದಾದ್ರೆ ಬರ್ಕೊಡ್ತೀನಿ ಸ್ವಾಮಿ. ಆಮೇಲೆ ಇನ್ನೊಂದು ಏನೋ ಗೌರವ ಕೊಟ್ಟಿವ್ ನಿಮಗೆ, ಬರ್ಕೊಡ್ತೀನಿ. ಏನಾರು ಆರು ಗಂಟೆದು ಚೆಕ್ ವಾಪಸ್ ಕೊಡದೆ ಹೋದ್ರೆ ಇಪ್ಪತ್ತು ಸಾವಿರ ಬಡ್ಡಿ ಚಾರ್ಜ್ ಕಟ್ಬೇಕಾಯ್ತದೆ ಅಂದ. ಕೊಡೆಯ ನೋಡ್ತೀನಿ ಅಂದ್ರು. ಚೆಕ್ ಬರ್ಸ್ಕೊಂಬಿಟ್ರಂತೆ ಹತ್ತು ಸಾವಿರಕ್ಕೆ ಗುರುಗಳು.
ಅಲ್ಲಿಂದ ಹೊರಟ್ರು. ಹೊರಟು ಆ ಬೀದಿಲಿ ಸಾರ್ತಾ ಬತ್ತವ್ರೆ, ಏನ್ರಯ್ಯ ಜನ ನೀವು ಅಂತ ಧರ್ಮಾತ್ಮನ ನೀವು ಏನಂದ್ರೆ ನೀವು ಅಂತ ಧರ್ಮಾತ್ಮನ ಏನಂದ್ರಿ, ಜಿಪುಣ ಕೊಡುವುದಿಲ್ಲ ಅಂದ್ರಿ. ನೋಡಿ, ಹೋದ ತಕ್ಷಣ ಹತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟವನೆ. ಇದು ಅಡ್ವಾನ್ಸ್, ಇದು ಅಡ್ವಾನ್ಸು. ಇನ್ನೇನಂತ ಹೇಳೋಂಗೆ ಗೊತ್ತವನು, ದೇವಸ್ಥಾನ ಕಟ್ಟಡ ಪೂರ್ತಿ ಆಗೋತ್ತಿಗೆ ನಾನು ಹತ್ತು ಲಕ್ಷ ಲೆಕ್ಕ ಹತ್ತು ಸಾವಿರ ಬಿಟ್ಟು ಬಾಕಿ ಚೆಕ್ ಕೊಡ್ತೀನಿ ಅಂತ ಹೇಳೋವನೆ ಅಂತ ಹೇಳ್ಕೊ ಬಂದ್ಬಿಟ್ರು. ಇಡೀ ಊರ್ ಜನಕ್ಕೆ ಆಕಾಶ ಕಾಳು ತಲೆ ಮೇಲೆ ಬಿದ್ದಂಗೆ ಆಗೋಯ್ತು. ಅದ್ಯಾವ ಮಂಕು ಬೂದಿ ಎರ್ಚ್ಬಿಟ್ರು ಈ ಗುರುಗಳು ಅವನಿಗೆ. ಎಲ್ಲ ಹೊಗಳದ್ದೇ ಹೊಗಳದ್ದು, ಪರವಾಗಿಲ್ಲ, ಏ ನಾವು ತಪ್ಪು ತಿಳ್ಕೊಂಡಿದ್ದ ಬಡ, ಕೇಳುವ ಥರದಲ್ಲಿ ಕೇಳಬೇಕು, ಇವ್ನು ಯಾವನ ನೆಟ್ಟಗೆ ಕೇಳಿಲ್ಲ ಅಂತ ಎಲ್ರಿಗೂ ಹೇಳ್ಬಿಟ್ಟು ಗುರುಗಳೇನು ಮಾಡಿದ್ರು, ಸಂಜೆ ಐದು ಗಂಟೆ ಗಂಟೆ ಊರು ತುಂಬ ಹೇಳ್ಬಿಟ್ಟು ಐದು ಗಂಟೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎದ್ಬಿಟ್ರು. ಅದಕ್ಕೆ ಇವ್ನು ಆರು ಗಂಟೆಗೆ ಫೋನ್ ಮಾಡ್ತಾನೆ, ಸ್ವಿಚ್ ಆಫು. ಜೀವ ಡವ ಡವ ಅಂತದ ಅಕೌಂಟಲ್ಲಿ ದುಡ್ಡು ಅದೇ ಕಣಪ್ಪ, ಗೋರ್ಗಿರ್ಕೊಬಿಟ್ಟನ ಅವ್ನ ಮನ್ಕನಾಗ, ಮಗನ ಹುಡುಕ್ಲ ಅವ್ನ ಮನ್ಕನಾಗ ಎಲ್ಲ ಬಂದಿದ್ನಲ್ಲ ಅವನು ಕಳ್ಳನ ಮಗ, ಎಂತ ಕೆಲಸ ಮಾಡ್ದ ಬುಟ್ಟನ ಅವನ ಆದ್ದಾಲಿಂತ ಹೊರಟ. ಊರು ಬೀದಿಲ್ ಬತ್ತಾವ್ರೆ. ಆ ಮೊದಲನೇ ಮನೇಲಿ ಒಬ್ಬ ಅಜ್ಜಿ ಅಂದ್ಲು, ಅಪ್ಪ ನಿಂತ್ಕೊಳ್ಳೋ, ಏನಮ್ಮ ಅಂದ. ನಿಂತ್ಕೊಳ್ಳಿ. ಓಡ್ ಬಂದದ್ದೇ ಅವನ ಮುಖಕ್ಕೆ ಕೈ ನೇವರ್ಸಿ ನೆಟ್ಗೆ ತಗಲ್ಲು, ಅಯ್ಯೋ ನನ್ ಕಂದ, ನೀನು ತಪ್ಪು ತಿಳ್ಕೊಬಿಟ್ಟಿದ್ದೆ ಕಲ್ಲ ಮಗ, ನಾನು ಜಿಪಣ ಅಂತಿದ್ದೆ ಕಣಪ್ಪ. ಈಗ ಗುರುಗಳು ಹೇಳಿದ್ರು, ನೀನ್ ಎಂತ ಧರ್ಮಾತ್ಮ, ನಾವೆಲ್ಲ ಹತ್ತು ಸಾವಿರ ಕೊಡ್ತಾವಿ, ನೀ ಹತ್ತು ಲಕ್ಷ ಕೊಡ್ತೀನಿ ಅಂದಂತೆಲ್ಲೋ ಅಪ್ಪ, ನೂರ್ ಕಾಲ ಬದುಕು ಅಂದ್ಲು. ಇವನು ಒಳಗೆ ಉರಿತಾ ಇದೆ, ಒಯ್ತಾದ ಹತ್ತು ಸಾವಿರ ಚೆಕ್ ಹೊತ್ಕೊಂಡು ಎಲ್ಲಿಗೆ ಹೋದ್ನ ಅವನು, ಹೋಗ ಮಮ್ಮ ಅಂದ್ಬಿಟ್ಟು ಹೋದ ಅವನು. ಸ್ವಲ್ಪ ಮುಂದಕ್ಕೆ ಬಂದ, ಅಲ್ಲೊಂದು ಮನೆ, ಅವರು ಓಡ್ ಬಂದ್ರು, ಬುದ್ಧಿ ಬನ್ನಿ ಬನ್ನಿ, ಏ ಹಾಲ್ ಕಾಯಿಸ್ಕೊಬರ ಗುರು, ಹಾಲ್ ಕಾಯಿಸ್ಕೊಬ ಗೌಡ್ರಿಗೆ, ಅಪ್ಪ ನಿನ್ ಗುಣ ಗೊತ್ತಿಲ್ಲ, ನಾನು ಬೈದ್ಬಿಟ್ಟೆ ಕಣಯ್ಯ, ಎಂತ ಧರ್ಮಾತ್ಮ ನೀನು, ಹತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀನಿ ನಮ್ಮೂರು ದೇವಸ್ಥಾನಕ್ಕೆ, ನಿನ್ನ ಮಕ್ಕಳು ಚೆನ್ನಾಗಿರ್ಲಿ, ನಿನ್ನ ಮನೆ ಚೆನ್ನಾಗಿರ್ಲಿ, ನಿನ್ನ ಮೊಮ್ಮಕ್ಕಳು ಚೆನ್ನಾಗಿ. ಪ್ರತಿ ಮನೆಯವರು ಹೊಗಳದ್ದೇ ಹೊಗಳದ್ದ ಅವನ್ನ. ಸಂಜೆ ಗಂಟೆ ಹುಡುಕ್ತಾನೆ, ಗುರುಗಳೆಲ್ಲೂ ಸಿಗ್ತಾ ಇಲ್ಲ. ಊರ್ ಪ್ರತಿ ಮನೆನೂ ಭೇಟಿ ಮಾಡ್ದ, ಅವಯ್ಯ ಬನ್ನ ಅವಯ್ಯ ಬನ್ನ ಅಂತ ಇವನು ಕೇಳಿದ್ರೆ, ಎಂಥ ಪುಣ್ಯಾತ್ಮ ನೀನ್ ಬಾ, ಬಣ್ಣ ಒಳಗೆ ಕೂತ್ಕೋ, ಬನ್ನಿ ಕೂತ್ಕೊಳ್ಳಿ, ಒಂಚೂರು ಊಟ ಮಾಡಿ. ಹೊಗಳಿಕೆ ಕೇಳಿ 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 ಮನಸ್ಸು ತುಂಬ ಬಂದ್ಬಿಡ್ತು ಅವನಿಗೆ. ಊರ್ ಕೊನೆಗೆ ಬಂದ್ರು, ಏಳು ಗಂಟೆಗೆ ಸರಿಯಾಗಿ ಆ ಗುರುಗಳ ಫೋನ್ ಮೊಬೈಲ್ ಸ್ವಿಚ್ ಆನ್ ಮಾಡಿದ್ರು. ಫೋನ್ ಮಾಡ್ದ, ಗುರುಗಳೇ ಎಲ್ಲಿದ್ದೀರಿ? ಬಾಪ ನೀನ್ ಚೆಕ್ಕಿಡ್ಕ ಊರಾಚೆ ನಿಂತು ನಿಸ್ಕೊಂಡು ಹೋಗು ಅಂದ್ರು. ಓಡ್ ಬಂದು ಅಡ್ಡ ಬಿದ್ಬಿಟ್ಟ, ಬುದ್ಧಿ ಇಷ್ಟು ವರ್ಷ ನಾನು ಕೂಡಿಟ್ಟಣ, ಮಾಡಿಸಿಟ್ಟ ಚಿನ್ನ, ವಜ್ರ ವೈಡೂರ್ಯ ಯಾವುದೂ ಕೊಡದೇ ಇರೋ ಸಂತೋಷವ ಸುಮ್ಮನೆ ಅಂತ ಇಸ್ಕೊಂಡು ಚೆಕ್ ಕೊಟ್ಬಿಡ್ತಲ್ಲ ಸ್ವಾಮಿ. ಊರ್ ಜನವೆಲ್ಲ ಬೈತಿದ್ರು, ಕೃಪಣ, ಕೆಟ್ಟವನು, ನೀಚ, ದುಷ್ಟ ಅಂತ ಬೈತಿದ್ರು. ಇವತ್ತು ಅಂಥವ್ರ ಬಾಯಲ್ಲಿ ನಾನು ಹೊಗಳುವಂಗೆ ಮಾಡ್ಬಿಟ್ಟಲ್ಲಪ್ಪ ನೀನು. ಅದಕ್ಕೆ ಅವ್ರು ಹೇಳಿದ್ರು, ಗುರುಗಳು ನಾನಲ್ಲ ಕಣ ಹೊಗಳುವಂಗೆ ಮಾಡಿದ್ದು, ನೀನು ಕೊಟ್ಟಿದ್ಯಲ್ಲ ಇದೊಂದು ಚೆಕ್ಕು, ಇದೊಂದೇ ಕಣಯ್ಯ ಅಂದ್ರು. ಹಾಗಂದ ಗುರುಗಳೇ, ಅದ್ರ ಜೊತೆಗೆ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ಬರ್ಕೊಬಿಡಿ, ಹತ್ತು ಲಕ್ಷ ನಿಜವಾಗ್ಲೂ ಕೊಟ್ಬಿಡ್ತೀನಿ ಇವತ್ತು ಅಂದ.
ಯಾಕೆ ಅಂದ್ರೆ ಯಾವಾಗ ಈ ಸಮಾಜ ಸ್ಪಂದಿಸ್ತೋ ಆಗ ಜನಗಳಿಗೆ ಏನೋ ಒಂದು ಮಾಡಬೇಕು ಅನ್ನೋ ಉತ್ತೇಜನ ಕೂಡ ಸಿಗ್ತದೆ. ಆ ಜಿಪುಣನನ್ನು ಕೂಡ ಪರಿವರ್ತನೆ ಮಾಡಿದ್ರು ಗುರುಗಳು. ಅದಕ್ಕೆ ಆತ್ಮಾನಂದ ಅಂತ ಕರೀತೇವೆ. ಒಂದು ತೃಪ್ತಿ, ಒಂದು ಕಾರ್ಯಕ್ರಮ ಮಾಡೋದೊಂದು ತೃಪ್ತಿ ಅಂತ ಆತ್ಮಾನಂದದ ಅನುಭೂತಿ ತಮ್ಮೆಲ್ರಿಗೂ ಕೂಡ ಆಗ್ಲಿ. ಭಗವಂತ ಎಲ್ರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಬೇಡ್ತಾ.